Hi, hello, welcome back. ಮತ್ತೊಂದು ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಎರಡು ದಿನ ನಿನ್ನೆ, ಸಾರಿ, ನಿನ್ನೆ ಒಂದು ದಿನ ಇದ್ದಿದ್ದಿಲ್ಲ. ಮೊನ್ನೆ ಮಧ್ಯಾಹ್ನ ತನಕ ಕೆಲಸ ಮಾಡಿಸಿ ಹೋಗಿದ್ದೆ. ನಮ್ಮ ಫ್ರೆಂಡಿನ ಮದುವೆ ಇತ್ತು, ಸೊ ಅದಕ್ಕೆ ಬರ್ಲಿಕ್ಕಾಗಲಿಲ್ಲ. ನೋಡಿರಿ, ನಾನು ವಾಪಸ್ ಬರೋದ್ರಾಗ ಎಷ್ಟು ಕಟ್ಟಾರ ಅಂಥೇಳಿ. ಟ್ಯಾಂಕಿ ಪೂರ ಕಟ್ಕೊಂಡಾರ, ನೋಡ್ಬೋದು ನೀವು. ಇಲ್ಲಿಂದ ಹಿಡಿದು ಅಲ್ಲಿ ತನಕ ಐತಿ. ಹಿಂಗೆ 8 ಫೂಟ್ ಐತಿ, ಹಿಂಗೆ ಒಂದು 5 ಐತಿ, ಹಿಂಗೆ ಹೈಟಿಗೆ ಒಂದು 10 ಫೂಟ್ ಆಗ್ಬೋದು. ಸುಮಾರು 10ರಿಂದ 11,000 ಲೀಟ್ರ್ ನೀರು ಹಿಡಿಯುವಂಥ ಟ್ಯಾಂಕ್ ಇದು ಆಗುತ್ತೆ. ನೀವು ಯಾವ ರೀತಿ ಟ್ಯಾಂಕ್ನ ಕ್ಯಾಲ್ಕುಲೇಟ್ ಮಾಡ್ಬೇಕಪ್ಪ ಅಂದ್ರೆ ನೀರಿನ ಟ್ಯಾಂಕ್ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡ್ಬೇಕಪ್ಪ ಅಂದ್ರೆ ಅದಕ್ಕೊಂದು ಮೆಥಡ್ ಐತಿ. ಹೆಂಗಪ್ಪ ಅಂದ್ರೆ <clears throat> ನೋಡ್ರಿ, ಹಿಂಗೆ ಲೆಂತ್ ಹಿಂಗೆ ಇರ್ತಾರೆ, ಉದ್ದಕ್ಕೆ ಎಷ್ಟು ಫೀಟ್ ಐತಿ ಇಂಟು ಅಗಲಕ್ಕೆ ಎಷ್ಟು ಫೀಟ್ ಐತಿ ಇಂಟು ಹೈಟ್ ಎಷ್ಟೈತಿ ಇಂಟು ಹೊಡೆದ್ರೆ ಒಂದು ಅಮೌಂಟ್ ಒಂದು ಅಮೌಂಟ್ ಅಂತ ಒಂದು ನಂಬರ್ ಬರುತ್ತೆ. ಆ ನಂಬರ್ಗೆ ಇಂಟು 28 ಅಂತ ಹೊಡೆದ್ರೆ ನಿಮ್ಗೆ ಒಂದು ಅಮೌಂಟ್ ಇದು ನಂಬರ್ ಬರುತ್ತೆ. ನಾವು ಅಷ್ಟು ಲೀಟ್ರ್ ನೀರು ಹಿಡಿತೈತಿ. ಸೊ ಅಂದ್ರೆ ನೋಡಿರಿ, ಇವಾಗ ನೋಡಿರಿ, ಇದು 6 ಫೂಟ್ ಅಂತ, ಇದು 8 ಫೂಟ್ ಅಂತ ಇಟ್ಕೋರಿ. 8 ಇಂಟು 4 ಇಂಟು 10 ಅಂತ ಹೊಡೆದ್ರೆ 320 ಈ ಥರ ಬರುತ್ತೆ. ಅದಕ್ಕೆ ಇಂಟು 28 ಅಂತ ಹೊಡೆದ್ರೆ 8,000 ಅಥವಾ 9,000 ಈ ಥರ ಒಂದು ನಂಬರ್ ಬರುತ್ತೆ. ಅಷ್ಟು ಲೀಟ್ರ್ ನೀರು ಹಿಡಿತೈತಿ ಅಂತ ಕೆಪಾಸಿಟಿ ಅಂತ ಅರ್ಥ. ಈ ಥರ ಕ್ಯಾಲ್ಕುಲೇಟ್ ಮಾಡ್ಬೇಕು ನೀವು. ನೀರಿಂದ ಈ ಥರ ಇರುತ್ತೆ. ಸೊ ನೀವು ಈ ಥರನ ಮಾಡಿಸ್ರಿ. ಒಂದು 4ರಿಂದ 5-6 ಫೂಟ್ ತಳಗ, ಮೇಲೆ ಒಂದು 3 ಫೂಟು, ಉದ್ದಕ್ಕೆ ಒಂದು 8 ಇರಲಿ, ಅಗ್ಲಕ್ಕೆ ಒಂದು ಸ್ವಲ್ಪ ಜಾಸ್ತಿ ಇರಲಿ, ಒಂದು 6 ಅಥವಾ 7 ಇರಲಿ, ಅಂದ್ರೆ ಒಬ್ಬ ಸಫಿಷಿಯೆಂಟ್ ಆಗುತ್ತೆ. ಇನ್ನೂ ಜಾಸ್ತಿ ಬೇಕಪ್ಪ ಅಂದ್ರೆ ಉದ್ದಕ್ಕೆ ಒಂದು 10 ಫೂಟ್ ಮಾಡ್ಕೋರಿ, ಅಗಲಕ್ಕೆ ಇನ್ನೊಂದು 6, 7 ಫೂಟ್ ಮ್ಯಾಗ ಮಾಡ್ಕೋರಿ, ಡೆಪ್ತ್ ಇನ್ನೊಂದು ಫೂಟ್ ಮಾಡ್ಕೋರಿ, ಅಂದ್ರೆ ಇನ್ನೂ ಜಾಸ್ತಿ ಹಿಡಿತೈತೆ ನೀರು. ಸೊ ಎಷ್ಟು ನೀವು ಲೆಂತ್ ಅಗಲಕ್ಕೆ ಮಾಡ್ಕೊಂತೀರಿ ಅಷ್ಟು ಚಲೋ. ಡೀಪ್ ತಳಗ ಹೋಗೋದು ಜಾಸ್ತಿ ಬೇಡ, 6 ಫೂಟ್ ಇರಲಿ. ಭಾಳ ಡೀಪ್ ಹೋದ್ರೆ ಅದು ಪ್ರಾಬ್ಲಮ್ ಆಗುತ್ತೆ. ಸೊ ಅಗಲಕ್ಕೆ ಮತ್ತು ಉದ್ದಕ್ಕೆ ಜಾಸ್ತಿ ಮಾಡ್ಕೋರಿ, ನಡೀತೈತಿ, ಜಗ್ಗ ಹಿಡಿತಾವೆ ನೀರು. ಆದಷ್ಟು ಕಲ್ಲಿಂದ ಗೋಡೆ ಕಟ್ಕೊಳಕ್ಕೆ ಪ್ರಯತ್ನ ಪಡ್ರಿ, ಅಂದ್ರೆ ಅದು ದಿಪ್ಪಾಗುತ್ತೆ. ನೋಡಿರಿ, ಇದು ಪೂರಾ ಕಲ್ಲಿಂದ ಇಷ್ಟು ದಪ್ಪ ಐತಿ, ಇಲ್ಲಿಂದ ಹಿಡಿದು ಇಲ್ಲಿ ತನಕ ಐತಿ. ಸೊ ಲೀಕೇಜ್ ಆಗೋದು ಕಡಿಮೆ. ಜೊತೆಗೆ ನೀವು ವಾಟರ್ ಪ್ರೂಫಿಂಗ್ ಮಾಡೋದ್ರಿಂದ ಬರೋಬ್ಬರಿ ಆಗ್ಬಿಡುತ್ತೆ, ಎಲ್ಲಿಯೂ ಲೀಕೇಜ್ ಆಗಲ್ಲ. ಸೊ ನಾವು ಈ ಕಡೆ ಸೈಡ್ ಮಾಡ್ಕೊಳಕ್ಕಾಗಲ್ಲ, ತುಂಬ ಸಣ್ಣದಾಗ್ಬಿಡ್ತು ಅನ್ನೋ ಸಂಬಂಧ ಎರಡು ಇಟ್ಟಂಗಿಲೆ ನಾವು ಗೋಡೆ ಕಟ್ಕೊಂಡಿವಿ. ಇದ್ರ ಜೊತೆ ಈ ಕಡೆನೂ ಇದು ಇರೋದ್ರಿಂದ ಸೊ ಹೆಚ್ಚು ಕಮ್ಮಿ ಇದ್ರ ಸೈಜ ಬಂದ್ಬಿಟ್ಟೈತೆ ನೋಡಿರಿ. ಇದ್ರ ಸೈಜ ಇದಕ್ಕೂ ಬಂದೈತಿ, ನೋಡ್ಬೋದು ನೀವು. ಇಲ್ಲಿಂದ ಇಲ್ಲಿ ಐತಿ, ಇಲ್ಲಿಂದ ಹಿಡಿದು ಇಲ್ಲಿ ತನಕ ಐತಿ. ಎರಡೆರಡು ಇಟ್ಟಂಗಿದ ನಾವು ಗೋಡೆ ಕಟ್ಕೊಂಡಿವಿ. ಒಂದು ಸೈಡ್ ಅಷ್ಟೇ ಇಟ್ಟಂಗಿ, ಮೂರು ಸೈಡ್ ಕಲ್ಲಿಂದ ಕಟ್ಕೊಂಡಿವಿ. ಇದ್ರ ಮೇಲೆ ಇನ್ನು ಎರಡು ಪ್ಲಾಸ್ಟರ್ ಬರುತ್ತೆ, ಅಂದ್ರೆ ಇದ್ರದ್ದು ಸಿಮೆಂಟ್ ಕೋಟಿಂಗ್ ಬರುತ್ತೆ. ಅದ್ರದ್ದು ವಾಟರ್ ಪ್ರೂಫಿಂಗ್ ಮಾಡಿಸ್ಬೇಕು. ಮಾಡಿಸಿದಾದ್ಮ್ಯಾಗ ಟ್ಯಾಂಕಿ ಫುಲ್ ಆಗುತ್ತೆ. ಇನ್ನೂ ಇಷ್ಟು ಹೈಟ್ ಬರುತ್ತೆ ಇನ್ನೂ ಇದು. ಸೊ ಇಷ್ಟು ಹೈಟ್ ಆತಪ್ಪ ಅಂದ್ರೆ ಬರೋಬ್ಬರಿ ನಮಗಾಗುತ್ತೆ. 2-3 ದಿನ ನೀರು ಇರಲಿಲ್ಲ ಅಂದ್ರೂ ಕೂಡ ನಮಗೆ ಸಫಿಷಿಯೆಂಟ್ ಆಗುತ್ತೆ. ಅಥವಾ ನಾವು ಮನೆ ಮ್ಯಾಗ ಕಟ್ಸಿರಂತಿಕೋ ಅವರು ಸಫಿಷಿಯೆಂಟ್ ಆಗುತ್ತೆ. ಯಾಕಂದ್ರೆ ಮನೆ ಮ್ಯಾಗ 1000 ಲೀಟ್ರ್, 2000 ಲೀಟ್ರ್ ಇದನ್ನು ಇಟ್ಟಿರ್ತೀವಲ್ಲ ಟ್ಯಾಂಕಿ. ಸೊ ಅದ್ರ ತುಂಬ್ಕೊಂಡಿರುತ್ತೆ. ಜೊತೆಗೆ ಇಲ್ಲೊಂದು 10ರಿಂದ 11,000 ಲೀಟ್ರ್ ಇರ್ತಾವೆ. ಒಂದು 2-3 ದಿನ ನಡೀತೈತಿ. ಸೊ ಅವ್ರದ್ದು ಕೂಡ ಆಲ್ರೆಡಿ ಗೋಡಿ ಸ್ಟಾರ್ಟ್ ಆಗೈತಿ. ನಿನ್ನೆ ಬಂದು ಮೂರು ಲೈನ್ ಕಟ್ಟಿದ್ರು. ಸೊ ಇವತ್ತೊಂದು ಇನ್ನೆರಡು ಲೈನ್ ಕಟ್ಬಿಟ್ರೆ ಆ ಕಡೆ ಸೈಡ್ ಏನೂ ಕಟ್ಕೊಂಡಿಲ್ಲ, ಆ ಕಡೆ ಸೈಡ್ ಕಟ್ಕೋಬೇಕಿನ್ನು. ಅಂದ್ರೆ ಕಿಟಕಿ ಅವರು ಆ ಸರ್ ಇವಾಗ ಇಂಜಿನಿಯರ್ ಸರ್ ಕೊಟ್ರಂತ ಏನಪ್ಪ ಸೈಜ್. ಸೊ ಅದನ್ನು ಸೈಜ್ ಅಷ್ಟು ಮಾಡಿಸ್ಕೊಂಡು ಬಂದು ಇಟ್ಟು ಕಟ್ಸ್ತಾರೆ. ಸೊ ಬೆಸ್ಟ್ ನೋಡ್ರಿ, ಕಟ್ಟು ಮುಂದೆ ಇಟ್ಟಂಗಿ ಇದು ಇಟ್ಟಂಗಿದಾಗಲಿ ಅಥವಾ ಕಲ್ಲಿಂದಾಗಿರಲಿ, ನೀವು ಕಿಟಕಿ ಬಾಗಿಲನ್ನ ಇಟ್ಟು ಕಟ್ಟಿಸ್ರಿ. ಅಂದ್ರೆ ಮನೆ ಎಲ್ಲ ಕಟ್ಟಿದಾದ್ಮ್ಯಾಗ ಒಬ್ರು ಏನು ಮಾಡ್ತಾರೆ, ಒಡೆದು ಒಳಗೆ ಕಿಟಕಿ ಹಾಕಿ ಆಮೇಲೆ ಪ್ಲಾಸ್ಟರ್ ಮಾಡ್ತಾರೆ. ಸೊ ಅದು ಅಷ್ಟು ಸಫಿಷಿಯೆಂಟ್ ಆಗಲ್ಲ. ಅಥವಾ ಒಂದು ಇಟ್ಟಂಗಿ ಹೊಡಿಯೋಲ್ಲ, ಎರಡು ಇಟ್ಟಂಗಿ ಹೊಡಿಯೋದು ಆ ಥರ ಆಗೋಗ್ಬಿಡುತ್ತೆ. ಮತ್ತು ಪ್ಲಾಸ್ಟರ್ ಮಾಡೋದು ಕ್ಯೂರಿಂಗು ಆಗಲ್ಲ, ಅದು ಅಷ್ಟು ಸಜ್ಜ ಅನ್ಸಲ್ಲ. ಸೊ ಇಂಜಿನಿಯರ್ ಸರ್ ನಮಗೆ ಸಜೆಷನ್ ಮಾಡಿರೋ ಪ್ರಕಾರ ಬಾಗಿಲಾಗಿರಲಿ ಕಿಟಕಿ ಆಗಿರಲಿ ಇಟ್ಟು ಆಮೇಲೆ ಗೋಡೆ ಕಟ್ಕೊಂತ ಸ್ಟಾರ್ಟ್ ಮಾಡಿರಿ. ಅಂದ್ರೆ ಬರೋಬ್ಬರಿ ಆಗ್ಬಿಡುತ್ತೆ. ನೀರು ಬೀಳುತ್ತೆ ಕಟ್ಗೆ ಮ್ಯಾಗ. ಸೊ ಬೀಳಾರ್ದಂಗೆ ಆದಷ್ಟು ಹೊಡೀರಿ. ಅದಕ್ಕೊಂದು ಪೇಂಟ್ ಬರುತ್ತೆ, ಅದು ಅಂಗಡಿ ಕಟ್ಗೆ ಮಾಡ್ತಾರಲ್ಲ ಅವ್ರ ಕಡೆ <coughs> ಅವ್ರು ಕೇಳಿದ್ರೆ ಹೇಳ್ತಾರೆ. ಸೊ ನೀರು ಬಿದ್ದರೂ ಏನೋ ಅಲ್ಲಾರ್ದಂಗೆ ಒಂದು ಕೋಟ್ ಪೇಂಟ್ ಮಾಡಿರಿ ಅಂತಂದು ಮಾಡ್ತಾರೆ ಅವರು. ಅದಾದ್ಮೇಲೆ ನೀವು ಸ್ವಲ್ಪ ಆದಷ್ಟು ಸುಖಾಶ ಸ್ವಲ್ಪ ಬಿಡಿಲಾರ್ದಂಗೆ ನೀರು ಹೊಡೀರಿ, ಏನಾಗಲ್ಲ. ಓಕೆ, ಇವಾಗಂತೂ ಸಾಕು, ಜಾಸ್ತಿ ಮಾತಾಡೀನಿ. ಸೊ ಮತ್ತು ಇದ್ರ ಬಗ್ಗೆ ಇನ್ನು ಜಾಸ್ತಿ ಮಾಹಿತಿ ನಿಮ್ಮ ಮುಂದೆ ಕೊಡ್ತೀನಿ. ಇವಾಗ ಇದೆಲ್ಲ ಮುಗಿತು ಚೌಕ. ಸೊ ಇದು ಇನ್ನೂ ಆಗಿದ್ದಿಲ್ಲ, ನಿನ್ನೆ ಕೆಳಗಿತ್ತು. ಇವಾಗ ಇದನ್ನೂ ಕಟ್ಕೊಂಡ್ರೆ, ಇದು ಪೂರ ಲೈನ್ ಕಟ್ಕೊಂಡ್ರೆ ಇದೆಲ್ಲ ಇದು ಇನ್ನೂ ಇಲ್ಲಿ ತನಕ ಹೇಳುತ್ತೆ, ಪೂರ ಇದ್ರ ಲೆವೆಲ್ ತನಕ ಬರುತ್ತೆ ಪೂರ. ಸೊ ಟ್ಯಾಂಕಿನೂ ಕೂಡ ಅಷ್ಟೇ ಬರುತ್ತೆ, ನನಗೆ ಸ್ವಲ್ಪ ಕಡಿಮೆ ಆಗ್ಬೋದು. ನೋಡೋಣ ಸರ್, ಇಂಜಿನಿಯರ್ ಸರ್ ಕೇಳ್ಬೇಕು. ನಿನ್ನೆ ನನಗೆ ಬರೋಕ್ಕಾಗಲಿಲ್ಲ. ಸೊ ನಮ್ಮ ಫ್ರೆಂಡ್ ಮದುವೆ ಇರೋದ್ರಿಂದ ನಾನು ಹೊಸಪೇಟೆಗೆ ಹೋಗಿದ್ದೆ. ಇಷ್ಟಾಗೈತೆ ರೀ. ಬಡ ಬಡ ನೀರು ಹೊಡಿನೂ, ಟೈಮ್ ಭಾಳ ಆಗೈತಿ, ಹೆಚ್ಚು ಕಮ್ಮಿ 8, 8:30 ಮೇಲೆ ಆಗೈತಿ. ಬಡ ಬಡ ನೀರು ಹೊಡಿ, ಯಾಕಂದ್ರೆ ಲೇಬರ್ಸ್ ಬಂದ್ರೆ ನೀರು ಹೊಡ್ಯೋಕ್ಕಂಗಿಲ್ಲ, ಟ್ಯಾಂಕಿಗೂ ನೀರು ಹೊಡ್ಯೋಕ್ಕಂಗಿಲ್ಲ. ಮತ್ತು ಆಮೇಲೆ ನಾವು ಟ್ಯಾಂಕಿ ಕಟ್ಕೋಬೇಕಾಗತ್ತೆ, ನೀರು ಹೊಡಿಬೇಡ್ರಿ ಅಂತಾರೆ. ಸೊ ಕ್ಯೂರಿಂಗ್ ಆಗಿಲ್ಲ, ಬಡ ಬಡ ನೀರು ಹೊಡೋದು ಕ್ಯೂರಿಂಗ್ ಮಾಡೋಣಂತ ಒಂದು ಒಂದು ಫಸ್ಟ್. ಸೊ ನಾಳೆಗಿಂದ ಚಲೋ ಆಗುತ್ತೆ. ಬರ್ರಿ, ಬಡ ಬಡ ನೀರಂತೂ ಹೊಡಿನಂತ ಇವಾಗ. ಓಕೆ, welcome back. ಸಮಯ ಇವಾಗ 12:30. ಆಗಲೇ 10 ಗಂಟೆ, 10:30 ಸುಮಾರು ಬಂದಾರ ಲೇಬರ್ಸ್. ಸೊ ಇಷ್ಟು ಕಟ್ಟಾರ ಇವಾಗ, ಇನ್ನೂ ಕಟ್ಬೇಕು ಆ ಕಡೆ. ಚಹಾ ತಂದು ಕೊಟ್ಟವ್ರಿಗೆ ಚಹಾ ಕುಡ್ಲಿ ಅಂತೇಳಿ. ಆಮೇಲೆ ಬಡ ಬಡ ಇದು ಪೂರಾ ಮುಗಿಸ್ಬಿಡ್ತಾರೆ. ಸೊ ಸ್ವಲ್ಪ ಟ್ಯಾಂಕಿನೂ ಕಟ್ಕೊಂತಾರೆ. ಇವಾಗ 1 ಇಂಚಿಂದ ಪೈಪ್ ತಂದೆ, ಅಂದ್ರೆ ಒಂದು ನೀರು ಒಳಗೆ ಹೋಗಕ್ಕೆ, ಒಂದು ಓವರ್ಫ್ಲೋ ಆತಪ್ಪ ಅಂದ್ರೆ ಹೊರಗೆ ಹೋಗಕ್ಕೆ, ಒಂದು ಎಕ್ಸ್ಟ್ರಾ ಇಲ್ಲ ಅಂತ ಇನ್ನೊಂದು ಒಟ್ಟು ಮೂರು ಪೈಪ್ ಬಿಡಿಸ್ಬೇಕು, ಅಂದ್ರೆ ಅಲ್ಲಿ ಇಡಿಸ್ಬೇಕು ಟ್ಯಾಂಕಿದಾಗ. ಸೊ 1 ಇಂಚಿನ ಪೈಪ್ 6 ಫೂಟ್ ತಂದೇನಿ. ಅದು ಕಾಸ್ಟ್ 160, 65 ರುಪೀಸ್. ಅಂದ್ರೆ ಐದೂವರೆಕಿನ್ನ ಸ್ವಲ್ಪ ಮ್ಯಾಗ ಐತಿ, ಅಂದ್ರೆ ಅದು ಕಟ್ ಪೀಸ್ ಉಳಿತಂತ ಒಂದು ಎಕ್ಸ್ಟ್ರಾ 6 ಫೂಟ್ಗಿಂತ ಸ್ವಲ್ಪ ಕಮ್ಮಿ ಐತಿ. ಸೊ ಅದಕ್ಕೆ ನಂಗೆ ಸ್ವಲ್ಪ ಕಮ್ಮಿ ರೇಟ್ನಾಗ ಹಾಕಿಕೊಟ್ರೆ.
ಸೊ ಇವ್ರದ್ದು ಈ ಕಡೆ ಲೇಯರ್ ಆತು, ಒಂದು ಲೇಯರ್ ಕಟ್ಟಿದ್ರು, ಆ ಕಡೆನೂ ನಾಲ್ಕು ಲೇಯರ್ ಪಟ್ನ ಕಟ್ಟಿದ್ರು ನೋಡ್ರಿ. ಆ ಕಡೆ ಹಿಂದೆ ಕಟ್ಟತ್ತಾರ. ಸೊ ಅದು ಮುಗೀತಪ್ಪ ಅಂದ್ರೆ ಮಧ್ಯಾಹ್ನ ಮುಗಿಸ್ಬಿಡ್ತಾರೆ. ಭಾಳ ಅಂದ್ರೆ ಇನ್ನೊಂದು ಲೇಯರ್ ಕಟ್ಟಬಹುದು ಅನ್ಸುತ್ತೆ, ನೋಡೋಣ ಏನಾಗತ್ತೆ ಅಂತೇಳಿ. ಇವ್ರದ್ದು ಬಡ ಬಡ ಆಗತ್ತೈತಿ ನೋಡ್ರಿ. ಇಟ್ಟಂಗಿದಾದ್ರೆ ಸ್ವಲ್ಪ ಲೇಟ್ ಆಗುತ್ತೆ. ಈ ಚೇರೆಕಲ್ಲ ಆತಪ್ಪ ಅಂದ್ರೆ ಬಡ ಬಡ ಕಟ್ತಾರೆ ನೋಡ್ರಿ. ಬರೀ ಎರಡೇ ದಿನದಾಗ ಇಷ್ಟು ಎಬ್ಸ್ಯಾರ. ಇಟ್ಟಂಗಿ ಇದು ಕಿಟಕಿ ಲೆವೆಲ್ ಎಬ್ಸ್ಯಾರ. ಸೊ ನೀವೇನಾದ್ರು ಚೇರೆಕಲ್ಲ ಕಟ್ಸಿದ್ರೆ ಬಡ ಬಡ ಆಗುತ್ತೆ ಗೋಡೆ. ಓಕೆ, welcome back. ಸಾಯಂಕಾಲ ಆಗೈತಿ, ಜಸ್ಟ್ ಇವಾಗೆಲ್ಲ ನೀರು ಹೊಡೆದೆ, ಕತ್ಲಾಗೈತೆ ಆಲ್ರೆಡಿ. ಸೊ ಇವಾಗ ಇಷ್ಟು ಕಟ್ಕೊಂಡ್ರೆ ನೋಡ್ಬೋದು ನೀವು. ತಡ್ರಿ, ಸ್ವಲ್ಪ ಲೈಟ್ ಹಚ್ಚಿ ತೋರಿಸ್ತೀನಿ, ನಿಮಗೆ ಕಾಣಂಗಿಲ್ಲ. ಸೊ ನೋಡ್ಬೋದು ನೀವು, ಇಷ್ಟು ಕಟ್ಕೊಂಡ್ರೆ. ಇನ್ನೊಂದು ಚೂರು ಮ್ಯಾಗ ಅಲ್ಲಿ ತನಕ ಬರುತ್ತೆ. ನಾಳೆ ಹೊಸ ಅದನ್ನ ಕಟ್ಕೊಂಡ್ಬಿಟ್ರೆ ಬರೋಬ್ಬರಿ ಆಗತ್ತೆ ಟ್ಯಾಂಕಿ. ಬೆಳಗ್ಗೆ ತೋರಿಸ್ತೀನಿ ಎಷ್ಟು ಡೀಪ್ ಐತೆ ಅಂತೇಳಿ. ಸೊ ಎರಡು ಪೈಪ್ ಹಾಕ್ಯಾರ, ಒಂದು ಇನ್ನೊಂದು ಎಕ್ಸ್ಟ್ರಾ ಇರಲಿ ಅಂತೇಳಿ. ಇನ್ನೊಂದು ಮ್ಯಾಗ ಇನ್ನೊಂದು ಸ್ವಲ್ಪ ಹೈಟ್ ಆದ್ಮ್ಯಾಗ ಔಟ್ಫ್ಲೋ ಕಟ್ಕೊಂತಾರೆ. ಇನ್ನೊಂದು ಅಂದ್ರೆ ಇನ್ನೊಂದು ಪೈಪ್ ಇಡ್ತಾರೆ ಆ ಕಡೆ ಸೈಡ್. ಅಂದ್ರೆ ಓವರ್ ಜಾಸ್ತಿ ನೀರು ಹತ್ತಪ್ಪ ಅಂದ್ರೆ ಹೊರಗೆ ಹೋಗಕ್ಕೆ ಇನ್ನೊಂದು ಪೈಪ್ ಇಟ್ಕೊಂತಾರೆ. ಒಂದು ಎಕ್ಸ್ಟ್ರಾ ಪೈಪ್ ಇರಲಿ ಅಂತೇಳಿ ಇಂಜಿನಿಯರ್ ಸರ್ ಹೇಳಿ ಬಿಡಿಸ್ಯಾರ. ಸೊ ಇನ್ನು ಇಷ್ಟು ಕಟ್ಕೊಂಡ್ರೆ ಡಬಲ್ ಇಟ್ಟಿಂಗ್ ಇದೆ. ಆ್ಯಂಡ್ ಇದು ಅದು ಕಲ್ಲಿಂದ ಇಷ್ಟು ಉದ್ದ ಆಗೈತೆ ನೋಡ್ಬೋದು ನೀವು. ಇಷ್ಟಂತ್ರ ಆತು ಇವತ್ತು ಕೆಲಸ. ಅಂದ್ರೆ ಇಷ್ಟು ಕಟ್ಕೊಂಡ್ರೆ ಪೂರ ಇಲ್ಲ ಇನ್ನು ಪೂರ ಕಟ್ಕೊಂಡು ಅದೊಂದು ಕಟ್ಕೊಂಡ್ಬಿಟ್ರೆ ನಾಳೆ ಸಂಪೂರ್ಣ ಮುಗಿದು ಬಿಡುತ್ತಿದೆ. ನಾಳೆ ಲಾಸ್ಟ್ ಡೇ. ಸೊ ಒಂದು ಮುಗೀತಪ್ಪ ಅಂದ್ರೆ ಒಂದು 3-4 ದಿನ ಕಂಟಿನ್ಯೂ ಕ್ಯೂರಿಂಗ್ ಮಾಡಿಬಿಡ್ತೀನಿ. 3-4 ದಿನ ಮಸ್ತ್ ಕ್ಯೂರಿಂಗ್ ಆಗ್ಬಿಡ್ತಪ್ಪ ಅಂದ್ರೆ ಅವಾಗ ಮಣ್ಣು ಹಾಕೋಬೋದು, ಡಂಪ್ ಮಾಡ್ಕೋಬೋದು. ಒಳಗೆ ಮಣ್ಣು ಹಾಕಿ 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 ನೀರು ಬಿಟ್ಟು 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 ಒಳಗೆ ಹೋಗಿ ಗಟ್ಟಿ ಮಾಡ್ಕೋಬೇಕು. ಪ್ಲಿಂತ್ ಲೆವೆಲ್ ತನಕ ಪೂರ ಅಲ್ಲಿ ತನಕ ಮಣ್ಣು ಹಾಕ್ಕೊಂಡು ಇದನ್ನು ಇದ್ರ ಜೊತೆ ಇದು ಆದ್ಮ್ಯಾಗ ಗರ್ಸ್ ಹಾಕೋಬೇಕು. ಅಲ್ಲ, ಅವತ್ತು ತೋರಿಸಿನಲ್ಲ ಗರ್ಸ, ಅದನ್ನ ಗರ್ಸ್ ಹಾಕೋಬೇಕು. ಒಂದು 2-3 ಟ್ರಿಪ್ ಏನು ಟಿಪ್ಪರ್, ಸಾರಿ, ಟಿಪ್ಪರಿಂದ ಒಂದು 3-4 ಟ್ರಿಪ್ ಹಾಕ್ಕೊಂಡು ಆಮೇಲೆ ಅದನ್ನ ಸಮ ಮಾಡ್ಕೊಂಡು ನೀರು ಬಿಟ್ಟು ಆಮೇಲೆ ಇದನ್ನ ಹಾಕ್ಕೊಂತಾರೆ, ಪಾರ್ಟಿಷನ್ ಮಾಡ್ಕೊಂಡು ಬೀಮ್ ಹಾಕ್ಕೊಂಡು ಸಿಮೆಂಟ್ ಹಾಕ್ಕೊಂತಾರೆ, ಬೀಮ್ ಹಾಕ್ಕೊಂತಾರೆ. ಸೊ ಅದನ್ನ ಗೋಡೆ ಕಟ್ಟೋಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಆಮೇಲೆ ಮುಂದೆ ನಿಮಗೆ ತೋರಿಸ್ತೀನಂತ. ಓಕೆ, ಇವತ್ತಿನ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಂಡು ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಲ್ಲಾಂದ್ರೆ ಖಂಡಿತವಾಗಿ ಡಿಸ್ಲೈಕ್ ಮಾಡಿರಿ. ಮತ್ತೆ ಬೆಟ್ಟಕ್ಕೆ ನಿಮ್ಮನ್ನು ಮುಂದಿನ ನೋಡೋದಾಗ ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.